1900 ಈಗ ಒಂದು ಅಣ್ಣನ ಜನನ, ಈಗ ಅಣ್ಣನ ಜನನ ಇದೇ ಭೂಮಿಯಲ್ಲಿ ಆಗಿದೆ.
ಅಲ್ಲ.
ನಾವು ಇರೋ ಭೂಮಿ.
ಅಲ್ಲ ಅಲ್ಲ, ನೋಡಿ, ನನಗೆ ಅರ್ಥ ಆಯ್ತು. ಎಂತಂದ್ರೆ ಅಲ್ಲೇ ನಾನು ಕೇಳಿದೆ, ಯಾಕಂದ್ರೆ ಇವರಿಗೆ ಅರ್ಥ ಆಗುತ್ತೆ. ಯಾಕಂದ್ರೆ ಪುನಃ ಪುನಃ ಇವರು ಪ್ರಶ್ನೆ ಕೇಳಬಾರ್ದು ಅಂತ. ಏನಂದ್ರೆ ಈಗ ಆಯ್ತು ಮಾಡ್ಬೇಕು, ಇಂಚ ಮಾಡ್ಬೇಕು ಇವಾಗ ನನಗೆ ಸಿಟ್ಟು ಬರೋದು ಅದಕ್ಕೆ. ನಾವು ಯಾವ MLA, MP ನಮಗೆ ನಾವು ಯಾರು ಗೊತ್ತಿರಬೇಕು. ಯಾಕೆ ಅಂದ್ರೆ ಇದು ಅಥವಾ ಮಿನಿಸ್ಟ್ರಿಯಲ್ಲಿ ಅಥವಾ ಅಧಿಕಾರಿಯಲ್ಲಿ ನಾವು ಕೂತಿರುವುದು ನಮ್ಮ ಅಪ್ಪನ ಅಪ್ಪ ಕೂತದ್ದು ರೆವಿನ್ಯೂಲ್ಲಿ. ನಾವು ಲೀಗಲ್ ಇದ್ದೇವೆ, ನಾವು ಕೃಷಿ ಮಾಡಿದ್ದೇವೆ, ನಾವು ಬದುಕಿದ್ದೇವೆ. ಮತ್ತೆ ಅವರು ಬಂದು ಹೇಳಿದಾಗೆ ನಕ್ಸಲರಾಗಿ ಅಧಿಕಾರಿಗಳು ಬಂದು ನಮಗೆ ಗೊತ್ತಿಲ್ಲದಾಗೆ ನಕ್ಸಲೈಟ್ ಹೇಗೆ ನಮ್ಮನ್ನು ಅಕ್ರಮ ಮಾಡ್ತಾರೆ ಹಾಗೇನೆ ಅಕ್ರಮ ಮಾಡಿದ್ದು ಅರಣ್ಯ ಅಧಿಕಾರಿಗಳು. ನಮಗೆ ಗೊತ್ತಿಲ್ಲದಾಗೆ ಕಾನೂನು ಓವರ್ಟೇಕ್ ಮಾಡಿದ ನಂತರ ನಮ್ಮನ್ನು ಏನ್ ಮಾಡಿದ್ರು? ಕಾನೂನು ಓವರ್ಟೇಕ್ ಮಾಡಿ ನಮ್ಮನ್ನು ಗುಪ್ಪೆ ಹಾಕಿ, ಫೋರ್ಸೆಬಲ್ ಅವರು ಗುಪ್ಪೆ ಹಾಕಿ ನೀನು ಎದ್ದೇಳು ಅಂದ್ರೆ ನಾವು ಯಾಕೆ ಹೇಳಬೇಕು? ನಾವು ಪ್ರಜ್ಞಾವಂತ ನಾಗರಿಕರಲ್ವಾ? ಅದಕ್ಕೆ ಇರುವುದು ಜನಪ್ರತಿನಿಧಿ. ಅದಕ್ಕೆ ನಾವು ಜನಪ್ರತಿನಿಧಿಗಳ ವಿರುದ್ಧ ಹೋರಾಟ ಮಾಡಬೇಕು ಅಂತ ಹೇಳೋದು. ಅದಕ್ಕೋಸ್ಕರ ನೀವು ಯಾವುದೇ ಭಯ ಪಡುವ ಅವಶ್ಯಕತೆ ಇಲ್ಲ. ಈಗ ಎಕ್ಸ್ಟೆನ್ಷನ್ ಅರಣ್ಯದಲ್ಲಿ RTC ಇದ್ರು ಜಂಟಿ ಸರ್ವೆ ಮಾಡಿಯೇ ನಮಗೆ ಕೊಡಬೇಕು ಅಂತಿಲ್ಲ. ನಿಮ್ಮ ಹಳೆಯ RTC ತೆಗೆದು ನೀವು ಪ್ರೊಡ್ಯೂಸ್ ಮಾಡಿದ್ರೆ, ಅಂದ್ರೆ ನಿಜವಾದ ಜನಪ್ರತಿನಿಧಿಗಳ, ಎಜುಕೇಟೆಡ್ ಜನಪ್ರತಿನಿಧಿಗಳ ಎದುರಿಗೆ ಹಳೆ RTC ದುಡ್ಡು ನೀವು ಪ್ರೊಡ್ಯೂಸ್ ಮಾಡಿದ್ರೆ, ನೀವು ಆವತ್ತಿದ್ದ ಕುರುಹನ್ನು ಹೇಳಿದ್ರೆ, ಸಾಕ್ಷಿ ತೋರಿಸಿದ್ರೆ ಆ ಜಾಗ ನಿಮಗೆ. ಅರಣ್ಯ ಅಧಿಕಾರಿಗಳು ಬಂದು ಏಕಾಏಕವಾಗಿ ನಿಮ್ಮ ಜಾಗವನ್ನು ನಂದು ಅಂತ ಹೇಳಿದ್ರೆ ನೀವು ಯಾಕೆ ಬಿಟ್ಟುಕೊಡ್ಬೇಕು? ಈಗ ಸಮಸ್ಯೆ ಇರುವುದು ಅವರು ಏಕಾಏಕವಾಗಿ ನಮ್ಮ ಮೇಲೆ ಕೇಳುದು. ಅರಣ್ಯ ಇಲಾಖೆಯವರು ದೌರ್ಜನ್ಯ ಮಾಡ್ತಿದ್ದಾರೆ ನಮ್ಮ ಮೇಲೆ, ನಮಗೆ ಕೇಳುವವರೇ ಜನ ಇಲ್ಲ ಅಂತ ನಾವು ಯಾಕೆ ಆರೋಪ ಸರ್ಕಾರದಲ್ಲಿ ಮಾಡ್ತಿದ್ದೀವಿ ಅಂದ್ರೆ ಕಾರಣ ಇದುವೇ. ಇಲ್ಲ, ಡಿ ನೋಟಿಸ್ ಆಮೇಲೆ ಡಿ ನೋಟಿಸ್ ಆಗಿರ್ತದೆ. ಯಾವಾಗ? ಈಗ ನಿಮ್ಮ ಜಾಗದ ಹಕ್ಕುಪತ್ರ ಸಿಕ್ಕಿದೆ ಯಾವತ್ತಾದ್ರೂ? ಕೊಟ್ಟಿದ್ದಾರೆ. ಯಾವಾಗ ಕೊಟ್ಟಿದ್ದಾರೆ? ಅರಣ್ಯ ಆಗುವ ಮುಂಚೆ ಹಕ್ಕುಪತ್ರ ಕೊಟ್ಟಿರ್ಬೇಕು.
ಇಲ್ಲ, ಮತ್ತೆ ಮತ್ತೆ.
ಯಾವ್ದು ಅರಣ್ಯ ಆದ ಮೇಲೆ ಕೊಟ್ಟಿದ್ದಾರೆ ನೋಡಿ. ಈಗ ಅರಣ್ಯ ಆದ ಮೇಲೂ ಹಕ್ಕುಪತ್ರ ಸಿಗ್ತದೆ. ಯಾರು ಕೊಟ್ಟಂತೇಳಿ ಇನ್ನೊಂದು ಸಿಲಿ ಪಾಯಿಂಟ್, ಅರಣ್ಯ ಆದ ಮೇಲೆ ಹಕ್ಕುಪತ್ರ ಕೊಟ್ಟಿರುವುದು ಕಂದಾಯ ಇಲಾಖೆ. ಆಗ ಕಂದಾಯ ಇಲಾಖೆ ಅರಣ್ಯ ಹಕ್ಕುಪತ್ರ ಕೊಡಬೇಕಿದ್ರೆ ನಿಮ್ದು ಅರಣ್ಯವ ರೆವಿನ್ಯೂ ಅಂತ ಕ್ಲಾರಿಟಿ ತಗೊಳ್ಬೇಕಿತ್ತಲ್ಲ ಕಂದಾಯ ಇಲಾಖೆ. ನಿಮಗೆ ಗೊತ್ತಿಲ್ಲ, ನೀವು ಅಲ್ಲಿ ಕೂತಿದ್ದೀರಿ, ನಮಗೆ ಹಕ್ಕುಪತ್ರ ಕೊಡಿ ಅಂತ ಹೇಳಿದ್ರೆ ಕೊಟ್ಟಿದ್ದಾರೆ. ಅದು ನೀವು ಕೇಳಿದ್ದು ಸರಿ ಇದೆ. ನಿಮ್ಮ ಜನ್ಮದ ನಮ್ಮ ಪೂರ್ವಜರ ಆಸ್ತಿಯ ಬಗ್ಗೆ ನಮಗೆ ಕೊಡಿ ಅಂತ ಕೇಳೋದು ಸರಿ ಇದೆ. ಆದ್ರೆ ಅದನ್ನು ಕ್ಲಾರಿಟಿ ಮಾಡಿ ಅರಣ್ಯ ಮತ್ತೆ ರೆವಿನ್ಯೂ ಅನ್ನು ಬೇರ್ಪಡೆ ಮಾಡಿ ಕೊಡಬೇಕಾದ ಯಾರು ಕರ್ತವ್ಯ? ನಿಮ್ಮದ ಇದು ಇಲಾಖೆ, ಕಂದಾಯ ಇಲಾಖೆ. ಆದ್ದರಿಂದ ಕಂದಾಯ ಇಲಾಖೆ ಕೂಡ ದುಡ್ಡು ಲಂಚ ತಗೊಂಡು ನಿಮ್ಮನ್ನು ಕ್ಲಾರಿಟಿ ಮಾಡದೆ ನಿಮ್ಗೆ ಕೊಟ್ಟು ಇದು ಮಾಡಿದ್ದಾರೆ, ಹಕ್ಕುಪತ್ರ ಕೊಟ್ಟಾಗಿದೆ. ಈಗ ನಿಮ್ಮನ್ನು ಹೇಳಿ ಅಂತ ಹೇಳೋದು ಎಷ್ಟು ಸರಿ? ಇದಕ್ಕೆ ಹೇಳುದು ರೈತರ ಪರವಾಗಿರುವಂತ ಜನಪ್ರತಿನಿಧಿಗಳು ಈಗ ನಿಮ್ಮ ಪರವಾಗಿ ನಿಂತು ಇಡೀ ಜಿಲ್ಲೆ ರಿಜಿಸ್ಟರ್ ಮಾಡ್ತಾ ಅಂತ ಹೇಳ್ತಾರೆ.
ಪಾಡ್ ಮಾಡ್ಕೊಂಡು ಹೋಗ್ಬೇಕು. ಮಾಡಿದ್ರೆ ನಾಳೆ ನಿಮ್ಮ 100 ಅವ ಆಗ ಹೇಳಿದ್ದಲ್ಲ ಅವ ಮೊನ್ನೆ, ಅದು ರಿಸರ್ವ್ ಹೇಳುದೇ ಇಲ್ಲ, ಇಲ್ಲ ಇಲ್ಲ ಅಂತ ಹೇಳಿ ಕೊನೆ ಓಲ್ಡ್ ಸರ್ವೆ ನಂಬರ್ಗೆ. ಆದ್ರೆ ಓಲ್ಡ್ ಸರ್ವೆ ನಂಬರಿಗೆ ನಿಮಗೆ ಇದು ಬಂದ್ರೆ ಯಾವುದು ಅದಕ್ಕೆ ಏನು ಹೇಳುದು, ಬಫರ್ ಬಂದ್ರೆ ನಿಮ್ಮ ಚಿಕ್ಕಪ್ಪನ ಮಗನ ದೊಡ್ಡಪ್ಪನ ಮಗನ ಅವನನ್ನು ಬಿಟ್ಟು ಬಿಡುದು ನೀವು, ಅಥವಾ ನಿಮ್ಮ ಪಕ್ಕದವರನ್ನು ಬಿಟ್ಟು ಬಿಡುದು ನೀವು. ಅಲ್ಲ ಹೇಳಿ ನಿಮಗೆ ಏನಂದ್ರೆ ಅವ್ರು ಏನಂದ್ರೆ ಪರ್ಟಿಕ್ಯುಲರ್ ಒಂದು ವಿಷಯ ನೀವು ನೋಡಿದ್ರಿ, ನೀವು ನಿಮಗೆ ಅಕ್ರಮ ಸಕ್ರಮ ಇದನ್ನು ಮಾಡಲಿಕ್ಕೆ ಬಿಡುವುದಿಲ್ಲ, ಯಾವುದು ಒಬ್ಬನಿಗೆ ಉಪದ್ರ ಮಾಡ್ತೇನೆ ಅಂದ್ರೆ ಅವರು ಪರ್ಟಿಕ್ಯುಲರ್ ಒಂದು ವ್ಯಕ್ತಿ ವಿರುದ್ಧ ಹೋಗುದು. ಇವರು ಹಾಗೆ ಅಲ್ಲ, ರಾಜಕೀಯದವರು ಅವರು 100 ಜನ ಸಾಮೂಹಿಕ ವಿಷಯ ಇದ್ರೆ ಮಾತ್ರ ಬರ್ತದೆ ನಿಲ್ತಾರೆ. ಯಾಕಂದ್ರೆ 100 ಓಟ್ ಬರ್ತದೆ ಬರಬೇಕು. ಅವ್ರು ಪರ್ಟಿಕ್ಯುಲರ್ ಒಬ್ಬನಿಗೋಸ್ಕರ ಅಧಿವೇಶನದಲ್ಲಿ ಮಾತಾಡುದು, 1000 ಜನಕ್ಕೋಸ್ಕರ ಮಾತಾಡ್ತಾರೆ. ಹಾಗೆ ಅದು ಹೋರಾಟಗಾರರಿಗೆ ಇವರಿಗೆ ರಾಜಕಾರಣಿಗಳಿಗೆ ವ್ಯತ್ಯಾಸ. ಈಗ ಸಹ ನಾವೇನ್ ಮಾಡ್ಬೇಕಂದ್ರೆ ಸಾರ್ವಜನಿಕ ಇದು ಸಾಮೂಹಿಕ, ಈಗ ಇದು ಮಾತ್ರ ಸಾಮೂಹಿಕ, ಆದ್ರೆ ನಮ್ದು ಪ್ರತಿಯೊಬ್ಬ ವ್ಯಕ್ತಿಗೆ ತೊಂದರೆ ಆಗದೆ ನಾವು ನೋಡ್ಬೇಕು. ಅದಕ್ಕೋಸ್ಕರ ಹೋರಾಟ ಮಾಡ್ಬೇಕು. ಅದಕ್ಕೆ ಇಲ್ಲದ್ರೆ ರಾಜಕೀಯದವರಿಗೆ ಸೇರಿಕೊಂಡು ನಮ್ಗೆ ಇದೆ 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 ಯಾಕಂದ್ರೆ ಇದು ಮಾಡಬೇಕು. ಅದಕ್ಕೆ ನಾನು ಹೇಳೋದು, ನಿಮಗೆ ಇಷ್ಟೇ ಬೇಕಾದ್ರು ಇದನ್ನು ಚಂದ ಅಭ್ಯಾಸ ಮಾಡಿ, ನಿಮ್ಮ ದಾರಿ ತಪ್ಪಿಸಲಿಕ್ಕೆ.
ಅದು ಮಾಡಿಕೊಂಡು ಬಿಟ್ಟು ಆ ಪಾಯಿಂಟ್ಸ್ ಅನ್ನು ಮಾಡಿ. ಆದ ಕಾರಣ ಇಲ್ಲಿ ಈಗ ಹೊರಹೊಮ್ಮಿದ ಪ್ರಕಾರ ಎರಡು ಪಾಯಿಂಟ್ಸ್ ಇಂಪಾರ್ಟೆಂಟ್. ಒಂದು, ಗ್ರಾಮ ಪಂಚಾಯಿತಿಯ ಮುಖಾಂತರ ಒಂದು ಎಜೆಂಡಾವನ್ನು ರೆಡಿ ಮಾಡಿಬಿಟ್ಟು ನಾವು DC ಆಫೀಸಿಗೆ ಕೊಡುವಂಥದ್ದು ಒಂದು. ಎರಡನೇದು, ಈಗ ತಾನೇ ಕಿಶೋರಣ್ಣ ಹೇಳಿದರು, ಸೊಸೈಟಿ ಅವರನ್ನು ಸೇರಿಸಿದರೆ ಹೇಗೆ, ಅದು ಒಂದು ಇಲ್ಲಿ ಡಿಸ್ಕಷನ್ ಆಗಿದೆ. ಮತ್ತೆ ಯಾರು ಏನು ಬೇಕಾದರೂ ಮಾತಾಡುವಂಥ ವಿಚಾರಗಳು ನಾಡಿದ್ದು DC ಆಫೀಸಿನಲ್ಲಿ ಹೊರಹೊಮ್ಮಲಿಕ್ಕಿಲ್ಲ. ಅಲ್ಲಿ ಹೊರಹೊಮ್ಮುವುದು ಯಾರಿಂದ ಅಂತಂದರೆ ನಮ್ಮ ಮಲೆನಾಡು ಹಿತರಕ್ಷಣಾ ವೇದಿಕೆಯಿಂದ ಯಾರು ಮಾತಾಡ್ತಾರೋ, ಈಗ ಕಿಶೋರಣ್ಣ ಇದ್ದಾರೆ, ಅವರು ಅಲ್ಲಿ ಪ್ರೆಸೆಂಟ್ ಮಾಡಬೇಕು. ಯಾಕಂದರೆ ಒಬ್ಬರೇ ಇಂಥ ವಿಚಾರಗಳನ್ನು ಮನದಟ್ಟು ಮಾಡಿಸುವಂಥದ್ದು ಒಳ್ಳೆಯದು. DC ಅವರಿಗೂ ಕನ್ಫ್ಯೂಷನ್ ಆಗೋದಿಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರಿಗೂ ಕನ್ಫ್ಯೂಷನ್ ಇಲ್ಲ, ಕಂದಾಯ ಇಲಾಖೆಯವರಿಗೂ ಕನ್ಫ್ಯೂಷನ್ ಇಲ್ಲ.